ವುಮೆನ್ಸ್ ವಿನ್ ಬಾಲ್ ಕ್ರಿಕೆಟ್ ಲೀಗ್ಗೆ ಬಂದಿದ್ದೀವಿ. ಇವತ್ತು ಆಕ್ಷನ್ ಮತ್ತು ಸೆಲೆಕ್ಷನ್ ಪ್ರೊಸೆಸ್ ನಡೀತಾ ಇದೆ. ಸೊ ನಾವಿವಾಗ ಬ್ಯಾಟಿಂಗ್, ಬೌಲಿಂಗ್ ಎಲ್ಲ ಮಾಡಿದ್ದೀವಿ. ನಾವು ಹೆಂಗೆ ಆಡಿದ್ದೀವಿ ಅದನ್ನ ನೋಡಿಬಿಟ್ಟು ಓನರ್ಸ್ ಮತ್ತು ಕ್ಯಾಪ್ಟನ್ನ ನಮ್ಮ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಲಾಸ್ಟ್ ಟೈಮ್ ಕ್ಯೂ ಪಿ ಎಲ್ಗೆ ಆಡಿದ್ವಿ, ಇವಾಗ ಎನ್ ಒನ್ಗೆ ಆಡ್ತಾ ಇದ್ದೀವಿ. ಸೊ ಜೈ!
ಓಕೆ, ಹೇಗಿತ್ತು ಬ್ರೋ?
ತುಂಬ ಚೆನ್ನಾಗಿತ್ತು ಸರ್ ಇವತ್ತು.
ಸಿಕ್ಸ್ ಹೊಡಿತಾ ಇರೋದು.
ಹ್ಞೂ,
ಏನೊಂದು ಆಲ್ಮೋಸ್ಟ್ ಎರಡು ತಿಂಗಳಾದ್ಮೇಲೆ ತಿರ್ಗಾ ಬ್ಯಾಟು ಬಾಲು ಕೈಯಲ್ಲಿ ಹಿಡ್ಕೊಂಡು ಫೀಲ್ಡಿಗೆ ಬಂದು, ಸೊ ತುಂಬ ಎಂಜಾಯ್ ಮಾಡ್ತಾ ಇದ್ವಿ. ಇವಾಗ ನೋಡಬೇಕು ಸೆಲೆಕ್ಷನ್ ಮತ್ತು ಆಕ್ಷನ್ ಪ್ರೊಸೆಸ್ ಹೆಂಗಾಗುತ್ತೆ ಅಂತ. Thank you.
Six ಹೊಡೆದ್ರಾ? Six ಹೊಡೆದ್ರೆ ತೌಸಂಡ್ ರುಪೀಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
Six six ಸಿಕ್ಸ್ ಹೋಗಿಲ್ಲ, ಏನೋ ಒಂದು ಹೋಯ್ತು ಅಲ್ಲಿ ಇಲ್ಲಿ ಒಂದು ಫೋರ್ ಹೋಯ್ತು ಅನ್ಸುತ್ತೆ.
ಯಾವ್ದಾರು ಒಂದು ಪ್ರೈಸ್ ಬಂತಾ?
ಇವಾಗ ಪ್ರೈಸ್ ಇಲ್ಲ ಸರ್, ಫೈನಲ್ಸಲ್ಲಿ ಬರುತ್ತೆ. ಒಂದು ಒಂದು ಲಕ್ಷ ತಗೊಂತೀವಿ, ಓಕೆನಾ?
ಓಕೆ ಮೇಡಮ್, ಈಗ bigg boss ಲೆವೆನ್ಗೆ ಏನಾದರೂ ಆಫರ್ ಬಂದಿದೆಯಾ? ಹಿಂಗೆ ಹೋಗ್ತಾ ಇದ್ದೀರಾ?
ಅದು ಅದು ಇವಾಗ ಹೇಳೋಕ್ಕಾಗಲ್ಲ ಸರ್. ನೋಡಿ ನೀವು bigg boss ಸ್ಟಾರ್ಟ್ ಆದ್ಮೇಲೆ ನೋಡಿ, ಓಕೆನಾ? ನಾನು ಬಂದರೆ ಅಲ್ಲೆಲ್ಲ ಓಟ್ ಹಾಕಿ ಸರ್ ನಾನು.
ಏನೋ ಒಂದು ಕ್ಯೂರಿಯಾಸಿಟಿ ಇದೆ.
ಓಕೆ, ಹೌದು ಸರ್.
ಮೇಡಮ್, ಜಿಮ್ಗೆ ಹೋಗ್ತೀರಲ್ವಾ ಮೇಡಮ್? ಮೇಡಮ್, ಗ್ರೌಂಡ್ ಸ್ವೆಟ್ಗೂ ಮತ್ತು ಜಿಮ್ ಸ್ವೆಟ್ಗೂ ಏನು ಡಿಫ್ರೆನ್ಸ್ ಇದೆ?
ಸರ್, ಇದು ಕ್ರಿಕೆಟ್ ಬಗ್ಗೆ ಮಾತಾಡೋಣ ಸರ್, ಜಿಮ್ ಬಗ್ಗೆ ನೀವು ಅಲ್ಲಿ ಬನ್ನಿ ಸರ್, ಕಲ್ಟಿಗೆ ಹೋಗ್ತೀನಿ, ಅಲ್ಲಿ ಮಾತಾಡೋಣ.
ಕ್ರಿಕೆಟ್ ಕ್ರಿಕೆಟ್ ವರ್ಕೌಟ್ ಅಲ್ವಾ ಮೇಡಮ್ ಒಂಥರ?
ಆ್ಯಕ್ಚುಲಿ ಹೌದು, ಜಿಮ್ಮಲ್ಲಿ ಏನೋ ವರ್ಕೌಟ್ ಎಲ್ಲ ಮಾಡೋದು ತುಂಬ ಹೆಲ್ಪ್ ಆಗುತ್ತೆ. ಇಲ್ಲಿ ಸ್ಟೆಮಿನಾ ಇರುತ್ತೆ, ಅಷ್ಟು ಬೇಗ ಸುಸ್ತು ಸಹ ಆಗಲ್ಲ. Okay
Thank you.
Okay. ಅಕಸ್ಮಾತ್ ವೈಟ್ ಕಾರ್ಡ್ ಎಂಟ್ರಿ ಅಂತ ಬಂದಾಗ,
Wild card,
ಹಾಂ
ವೈಟ್ ಕಾರ್ಡ್ ಎಂಟ್ರಿ ಅಂತ ಬಂದಾಗ okay,
wild card, wild card, wild card.
sir, ನಿಮಗೆ ನಾನು ಅಲ್ಲೇ ಹೋಗ್ಬಿಟ್ಟಿದ್ರೆ ಮೇನ್ ಪ್ಲೇಯರ್ ಆಗಿ ವೈಲ್ಡ್ ಕಾರ್ಡ್ ಏನಕ್ಕೆ ಸರ್ ನಮಗೆ?
ಹೌದ್ರಾ? ಅಲ್ಲ, ಇನ್ನೂ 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 ಟೂ ತ್ರೀ ಡೇಸ್ ಇದೆ ಮೇಡಮ್, ಸೊ
Main player ಆಗಿ ಹೋಗ್ತಾ ಇದಾರಂತೆ ಅವ್ರು ಇಂಟು ಕೊಟ್ಟರು.
ಹೌದು ಹೌದು, ಇನ್ನೂ ಟೂ ತ್ರೀ ಡೇಸ್ ಇದೆ ನೋಡಿ.
ಅದಕ್ಕೋಸ್ಕರ.
ಎಲ್ಲರೂ bigg boss, ನಾನು ಬಂದರೆ ವೋಟ್ ಮಾಡಿ ನನಗೆ.
ಇಲ್ಲ ಮೇಡಮ್, ಮೊನ್ನೆ ಏನೋ ಶಾಪಿಂಗ್ ಮಾಡಿದ್ರಿ ನೈಂಟಿ ಜೊತೆ ಅಂತ, ಏನೋ ತೊಂಬತ್ತು ಜೊತೆ ಬಟ್ಟೆ ಏನೋ ಶಾಪಿಂಗ್ ಮಾಡಿದ್ರಂತೆ ತೊಂಬತ್ತೊಂದು
ಹೌದಾ ಸರ್? ತೊಂಬತ್ತಲ್ಲ ಸರ್, ತೊಂಬತ್ತೊಂದು. ಹೌದು.
ತೊಂಬತ್ತೊಂದು ದಿನ ಇರ್ತಾರೆ ಅನ್ನೋದು.
ಅಂದರೆ ಒಂದು ದಿವಸ ಎಕ್ಸ್ಟ್ರಾ, ಹಾಂ, ಒಂದು ದಿವಸ ಎಕ್ಸ್ಟ್ರಾ ಇರ್ತಾರೆ ಮೇಡಮ್.